ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಇದೆ. ಈ ನೀರಿನ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಒಂದು ಹೊಸ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಬೆಂಗಳೂರಿನ ನೀರಿನ ಸಮಸ್ಯೆಯನ್ನು ನೀಗಿಸೋದಕ್ಕೆ ಇರುವಂತಹ ಮೆಗಾ ಪ್ಲಾನ್ ಇದು. ಹೆಸರುಘಟ್ಟ ಕೆರೆ ನೀರನ್ನು ಬಳಸೋದಕ್ಕೆ ಜಲಮಂಡಳಿ ಡಿಸೈಡ್ ಮಾಡಿದೆ. ಹೆಸರಘಟ್ಟ ಕೆರೆ ನೀರನ್ನು ಬಳಸೋದಕ್ಕೆ ಜಲಮಂಡಳಿಯ ಯೋಚನೆ ಇದು. ಜಲಮಂಡಳಿ ನಿರ್ಧಾರದ ವಿರುದ್ಧ ರೈತ ಸಂಘ ಹೋರಾಟವನ್ನ ಮಾಡ್ತಾ ಇದೆ. ಹೆಸರಘಟ್ಟ ಕೆರೆ ಅಂಗಳದಿಂದ ನೀರನ್ನು ತರೋದ್ರಿಂದಾಗಿ ಬಹಳಷ್ಟು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಸಭೆ ಮಾಡಿ ಚರ್ಚೆ ಕೂಡ ನಡೆಸಲಾಗಿದೆ. ಅರ್ಕಾವತಿ ನದಿ ಪಾತ್ರದ ಕೆರೆಯಲ್ಲಿ zero point three T M C ನೀರಿನ ಸಂಗ್ರಹ. ಸೊ ಈ ಹಿನ್ನೆಲೆಯಲ್ಲಿ ಆ ಭಾಗದ ರೈತರು ಆ ಕೆರೆಯನ್ನು ಆಶ್ರಯಿಸಿರ್ತಾರೆ ನೋಡಿ, ಅವರು ಇದೀಗ ಕೆಂಡಾಮಂಡಲರಾಗಿದ್ದಾರೆ. ಹೆಸರಘಟ್ಟೆ ಕೆರೆ ನೀರು ಸಂರಕ್ಷಣೆಗಾಗಿ ಹೋರಾಟ ಮಾಡೋದಕ್ಕೆ ಆ ಭಾಗದ ರೈತರು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸುತ್ತಮುತ್ತಲಿನ ನಲವತ್ತು ಹಳ್ಳಿಗಳ ಜನರಿಗೆ ಆ ಕೆರೆ ನೀರು ಆಶ್ರಯದಾತೆ. ಹಾಗಾಗಿ ನೀರಿನ ಸಮಸ್ಯೆ ಬೆಂಗಳೂರಿಗೆ ನೀಗಿಸೋದಕ್ಕೆ ಈ ಕೆರೆ ನೀರನ್ನು ಬಳಸ್ಕೊಳ್ಳೋದಕ್ಕೆ ನಾವು ಒಪ್ಪೋದಿಲ್ಲ ಅನ್ನೋದು ಆ ಭಾಗದ ರೈತರ ಆಕ್ರೋಶ.
ವರದಿ ಕೊಟ್ಟಿರೋದು ಅವ್ರೇನು ಹೋಗಿ ಮೇಲೆ ವರದಿ ಕೊಟ್ಟಿಲ್ಲ. ಅದಕ್ಕೆ ಏನು ಇಪ್ಪತ್ತು
ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಇದೆ. ನೀರಿನ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಜಲಮಂಡಳಿಯ ಪ್ಲಾನ್ ಏನು ಅಂತ ಹೇಳಿದ್ರೆ ಹೆಸರಘಟ್ಟ ಕೆರೆ ನೀರನ್ನು ಬೆಂಗಳೂರಿಗೆ ಒದಗಿಸುವಂಥದ್ದು. ಆದರೆ ಆ ಹೆಸರಘಟ್ಟ ಕೆರೆ ಅಂದ ಸಂದರ್ಭದಲ್ಲಿ ಸುತ್ತಮುತ್ತಲ ನಲವತ್ತು ಹಳ್ಳಿಗಳಿಗೆ ಆ ಕೆರೆಯ ಆಧಾರ. ಹಾಗಾಗಿ ಆ ಯೋಜನೆಗೆ ರೈತರು ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ವೆಂಕಟೇಶ್ ರೈತ ಮುಖಂಡರ ಜೊತೆ ಮಾತಾಡಿದ್ದಾರೆ, ಬನ್ನಿ ಕೇಳೋಣ.
ಒಂದು ಕಡೆ ಬರಗಾಲ ಅಂತ ಆಗಲೇ ಈಗಾಗಲೇ ಘೋಷಣೆ ಮಾಡಿದೆ, ಮತ್ತೊಂದು ಕಡೆ ಏನೋ ಇರ್ತಕ್ಕಂಥ ಅಲ್ಪ ಸ್ವಲ್ಪ ನೀರನ್ನು ಸಹ ಏನು ಬೆಂಗಳೂರಿಗೆ ಜಲಮಂಡಳಿ ಈಗ ಏನು ನಮ್ಮ ಬೆಂಗಳೂರು ನಗರಕ್ಕೆ ಬಿಡಬೇಕಂತೇಳಿ ಇರ್ತಕ್ಕಂಥ ಯಲಹಂಕ ಸಮೀಪ ಇರ್ತಕ್ಕಂಥ ಏನು ಹೆಸರುಘಟ್ಟ ಕೆರೆಯಲ್ಲಿ ಒಂದು ಅಂದಾಜು ಲೆಕ್ಕ ಹಾಕೋದಾದರೆ ಸುಮಾರು ಒಂದು ಮೂರು ಟಿ ಎಮ್ ಸಿ ಏನು ನೀರಿರ್ತಕ್ಕಂಥದ್ದು. ಆ ನೀರನ್ನು ಸಹ ಏನು ಬೆಂಗಳೂರು ಜಲಮಂಡಳಿ ಏನು ಏನು ಹೇಳ್ತಿದೆ ಅಂದರೆ ಡೈರೆಕ್ಟಾಗಿ ನಮಗೆ ಬೆಂಗಳೂರು ಕುಡಿಯೋ ನೀರಿಗೆ ಏನು ಸಮರ್ಪಕ ಮಾಡಬೇಕು ಅಂತೇಳಿ. ಆದರೆ ಅಲ್ಲಿನ ರೈತರು ಏನು ಮಾಡ್ತಿದ್ದಾರೆ ಅಂದರೆ ನಾವು ಯಾವುದೇ ಕಾರಣಕ್ಕೂ ಆ ನೀರು ಬಿಡೋದಕ್ಕೆ ಏನು ಅವಕಾಶ ಕೊಡೋದಿಲ್ಲ, ಯಾಕಂದರೆ ಅಲ್ಲಿರ್ತಕ್ಕಂಥ ಜಾನುವಾರುಗಳಿಗೆ ಕೃಷಿಗೆ ಆ ನೀರನ್ನು ಬಳಕೆ ಮಾಡ್ತಾ ಇದ್ದೀವಿ ಅಂತೇಳಿ ಒಂದಷ್ಟು ಏನು ರೈತರು ಹೋರಾಟ ಮಾಡ್ತಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಮಗೆ ಇಲ್ಲಿರ್ತಕ್ಕಂಥ ಏನು ರೈತರು ಹೋರಾಟಗಾರರು ನಮ್ಮ ಜೊತೆ ಇರ್ತಕ್ಕಂಥದ್ದು. ಸರ್, ಏನಾಗಿದೆ? ಸೊ ಹೆಸರುಘಟ್ಟ ಕೆರೆಯಲ್ಲಿ ಎಷ್ಟು ನೀರಿದೆ? ಸೊ ಯಾಕೆ ಆ ಬೆಂಗಳೂರು ಜಲಮಂಡಳಿ ಕಣ್ಣಿಟ್ಟಿದೆ?
ಸರ್, ಹೆಸರುಘಟ್ಟ ಕೆರೆ ಒಳಗೆ ಇದ್ದರೆ ಅಬ್ಬಬ್ಬ ಅಂದರೆ zero point three T M ಸಿನೂ ಇಲ್ಲ. ಅದ್ರಾಗ ಹೂಳೆ ಜಾಸ್ತಿ ಅದೇ. ಅವ್ರು ಹೇಳ್ತಾರೆ zero point three T M C ಅದೇ, ಟೂ ಟಿ ಎಮ್ ಸಿ ಅದೇ, ಏನೇನೋ ಹೇಳ್ತಾರೆ. ಅಲ್ಲಿ ನೀರೇ ಇಲ್ಲ, ಬರೇ ಹೂಳು. ಆ ನೀರನ್ನು ನಂಬ್ಕೊಂಡು ಜಲಚರಗಳು, ಪ್ರಾಣಿ ಪಕ್ಷಿಗಳು, ಕಾಡು ಪ್ರಾಣಿಗಳು ಕೋಟ್ಯಾಂತರ ಅವೆ. ಅವರು ಅದನ್ನು ಜಲಮಂಡಳಿಯವರು ಸರ್ಚು ಮಾಡಿಲ್ಲ, ಏನೂ ಮಾಡಿಲ್ಲ. ಆಮೇಲೆ ಅದ್ರಾಗಿರೋದು ಎಲ್ಲ ಸ್ವಲ್ಪ ಕಲುಷಿತ ನೀರು.
ಕಲುಷಿತ ನೀರನ್ನ ಬೆಂಗಳೂರು ಜನಕ್ಕೆ ಕುಡಿಸ್ಬಿಟ್ಟು ರೋಗಗಳು ಮಾಡಬೇಕು ಅಂತ ಇವ್ರು ರೆಡಿಯಾಗಿದ್ದರು. ನಾವು ಅದಕ್ಕೆ ಉಗ್ರವಾದ ಹೋರಾಟ ಮಾಡಿ ಸದ್ಯಕ್ಕೆ ನೆನ್ನೆ ಮೀಟಿಂಗ್ ಆಯಿತು. ಮೀಟಿಂಗಾಗ ನಾವು ಯಾವುದೇ ಕಾರಣಕ್ಕೂ ಆ ನೀರನ್ನು ಮುಟ್ಟಲ್ಲ ಅಂತ ಭರವಸೆ ಕೊಟ್ಟವ್ರೆ. ಇನ್ನು ಮುಂದೆ ಏನೋ ನಾವು ಮಾಡ್ತೀನಿ ಅಂತಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ.
ಈಗ ಬರೀ ನೀರು ಕೆಟ್ಟೋಗಿದೆ ಅನ್ನೋದು ಮಾತ್ರ ನಿಮ್ಮ ವಾದನ. ಬೆಂಗಳೂರಿಗೆ ಏನೋ ಬಿಡಲಿಕ್ಕೆ ನೀರು ಚೆನ್ನಾಗಿದ್ರೆ ಬಿಡೋ ಅವಕಾಶ ನಿಮಗಿದೆಯಾ?
ನೀರು ಚ ನೀರು ಚೆನ್ನಾಗಿದ್ರು ಅಲ್ಲಿ ಬಿಡೋಕ್ಕೆ ಅವಕಾಶ ಇಲ್ಲ. ಯಾಕ ಅಂತಂದರೆ ಅಲ್ಲಿ ನೀರೇ ಇಲ್ಲಲ್ಲ. ಆಮೇಲೆ ಆಲ್ರೆಡಿ ತಹಶೀಲ್ದಾರರು ಸಹ ವರದಿ ಕೊಟ್ಟವ್ರು, ಅಲ್ಲಿ ನೀರು ಅತಿ ಕಡಿಮೆ ಐತೆ ಅಂತ. ಆಮೇಲೆ ಅವರು ಕೊಟ್ಟವ್ರೆ, ಅವರು ಫುಲ್ಲು ಇಪ್ಪತ್ತು ಇಪ್ಪತ್ತು ಕಡೆ ಸರ್ಚ್ ಮಾಡಿ ಹಳ್ಳಿಗಳೆಲ್ಲ ತಿರುಗಿಬಿಟ್ಟು ಕೊಟ್ಟವ್ರೆ ಯಾವ್ಯಾವ ಪರಿಸ್ಥಿತಿ ಹೆಂಗದೆ ಅಂತ. ಅದು ಇನ್ನು ಬಿಡೋ ಮಾತೆಲ್ಲಿ, ನಾವು ಬಿಡೋದು ಗಿಡೋದಿಲ್ಲ. ಅದು
ಈ ಬಗ್ಗೆ ಸುಮಾರು ಒಂದು ನಲವತ್ತು ಹಳ್ಳಿಗಳು ಏನೋ ನಲವತ್ತು ಹಳ್ಳಿಗಳ ಸುತ್ತಮುತ್ತ ಹೆಸರುಘಟ್ಟ ಸುಮಾರು ಇರ್ತಕ್ಕಂಥ ನಲವತ್ತು ಏನೋ ಹಳ್ಳಿಗಳ ಜನ ಜನರು ಒಂದಷ್ಟು ರೈತರು ರೈತರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಜನಸಾಮಾನ್ಯರಾಗಿರ್ಬೋದು, ಕೂತು ಒಂದು ಹೋರಾಟದ ಏನೋ ಆ ರೂಪನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಯಾಕಂದ್ರೆ ಕಳೆದ ಬಾರಿ ನೋಡಿದಾಗ ಈಗ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಅಧಿಕಾರಿಗಳಲ್ಲಿ ಏನು ಬಂದಿರತಕ್ಕಂಥದ್ದು, ನಿಮ್ಗೆ ಏನೆಲ್ಲ ನಿಮ್ಮ ಸಂಭಾಷಣೆ ನಡೀತು, ಏನೆಲ್ಲ ವಿಮರ್ಶೆ ನಡೀತು, ರೈತರಿಗೆ ಪರವಾಗಿ ನಿಂತಿದ್ದಾರಾ ಅಥವಾ ಏನಾದರೂ ಮತ್ತೆ ಏನಾದರೂ ಚರ್ಚೆ ಮಾಡಿ ನಮ್ಮ ಬೆಂಗಳೂರಿಗೆ ನಮ್ಮ ನೀರನ್ನು ಸಮರ್ಪಣೆ ಮಾಡೇ ಮಾಡ್ತೀವಿ ಅಂತ ಏನಾದರೂ ಹೇಳ್ತಿದ್ದಾರಾ ಸರ್?
ನೂರೈವತ್ತು ನೂರೈವತ್ತು ನೂರೈವತ್ತು.
ಈಗ ಕಳೆದ ವಾರ ಜಲಮಂಡಳಿ ಅಧ್ಯಕ್ಷರು ಏನು ಹೆಸರುಘಟ್ಟ ಕೆರೆ ನೀರನ್ನು ಬೆಂಗಳೂರಿಗೆ ತಗೊಳತೀವಿ ಅಂತಂತೇಳಿ ಒಂದು ಪ್ರೆಸ್ ಮೀಟ್ ಮಾಡಿ ಅದನ್ನು ನೋಟ್ ಮಾಡಿದ್ದಾರೆ. ಅದಕ್ಕೆ ಏನು ನಮ್ಮ ಮಂಜೇಗೌಡರ ರೈತ ಸಂಘದ ಮಂಜೇಗೌಡರ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನು ಶುರು ಮಾಡಿ ಹೆಸರುಘಟ್ಟ ಕೆರೆಯಲ್ಲಿ ಇರ್ತಕ್ಕಂಥ ನೀರನ್ನು ಯಾವುದೇ ಕಾರಣಕ್ಕೂ ಬೆಂಗಳೂರಿಗೆ ಕೊಡೋದಿಲ್ಲ ಅಂತಂತೇಳಿ ಹೋರಾಟನ ಪ್ರಾರಂಭ ಮಾಡಿದ್ವಿ. ಏನು ಜಲಮಂಡಳಿ ಅಧ್ಯಕ್ಷರಿಗೆ ಏನು ತಹಶೀಲ್ದಾರ್ ಸಮೇತ ಒಂದು ವರದಿನ ಏನು ಅಲ್ಲಿ ವಾಸ್ತುಸ್ಥಿತಿ ಏನಿದೆ ನೈಜ ವರದಿನ ಅಲ್ಲಿಗೆ ಜಲಮಂಡಳಿ ಅಧ್ಯಕ್ಷರಿಗೆ ತಲುಪಿಸಿದ್ದೀವಿ. ಯಾಕೆಂತಂದರೆ ಇದು ಏನು ಸಾವು ಇದು ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಅಸ್ತಿತ್ವದಲ್ಲಿದ್ದಂಥ ಏನು ಈ ಕೆರೆ ಸಾವಿರದ ನೂರ ಹತ್ತು ಎಕರೆ ಜಾಗ ಇದೆ. ಸುಮಾರು ನೂರ ಮೂವತ್ತು ವರ್ಷದಲ್ಲಿ ಬರೀ ಎರಡು ಬಾರಿ ತುಂಬಿ ಕೋಡಿ ಹೋಗಿರೋದು. ಈಗ ಕಳೆದ ವರ್ಷ ಒಳ್ಳೆ ಮಳೆ ಆಯಿತು, ನೀರು ತುಂಬಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.